ವೀಕ್ಷಕ ನಮಸ್ಕಾರ. ಈ ದಿನ ಬನ್ನೂರಿನ ಮಾಕನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷ ಏನು ಸಿದ್ದಪ್ಪಾಜಿ ಒಂದು ಕಂಡಾಯ ಪೂಜೆ ಮಾಡ್ತಾರೆ, ಆ ವಿಶೇಷವಾದಂತಹ ಕಾರ್ಯಕ್ರಮನ ಇವತ್ತು ಕೂಡ ನಿನ್ನೆಯಿಂದ ರಾತ್ರಿಯಿಂದ ಪೂಜಾ ಕಾರ್ಯಕ್ರಮದ ಜೊತೆಗೆ ಇವತ್ತು ದಾಸೋಹ ಕಾರ್ಯಕ್ರಮನ ಇಟ್ಕೊಂಡಿದ್ರು. ಹಾಗಾಗಿ ಸಾವಿರಾರು ಜನಕ್ಕೆ ಇವತ್ತು ದಾಸೋಹ ಕಾರ್ಯಕ್ರಮನ ಊಟದ ವ್ಯವಸ್ಥೆ ಮಾಡಿರೋದನ್ನ ನಾವು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಅವರು ಮಾಡಿದಂತಹ ಕುಟುಂಬಕ್ಕೆ ದೇವರು ಅಷ್ಟೈಶ್ವರ್ಯ ಕೊಟ್ಟು ಒಳ್ಳೆಯದಾಗಲಿ, ಹಾಗೇನೆ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ತಾವೇನು ನೋಡ್ತಾ ಇದ್ದೀರೋ, ಸಾವಿರಾರು ಜನ ಒಮ್ಮೆಲೇ ಬಂದು ಇಲ್ಲಿ ಊಟ ಮಾಡುವಂಥ ಒಂದು ಸೌಭಾಗ್ಯನ ಕಲ್ಪಿಸಿರೋಂಥದ್ದು ನಾವು ನೋಡ್ತಾ ಇದ್ವಿ. ಹಾಗೆಯೇ ಬನ್ನೂರು ಮಾಕನಹಳ್ಳಿ ಗ್ರಾಮದಲ್ಲಿ ಮಂಟೇಸ್ವಾಮಿ ಗದ್ದಿಗೆ ಇದೆ. ಅಲ್ಲಿ ವಿಶೇಷವಾದಂಥ ಪ್ರತಿದಿನ ಎರಡು ದಿನ ಪೂಜೆ ಇರುತ್ತೆ ಪ್ರತಿ ವಾರ. ಅದರಲ್ಲಿ ಸೋಮವಾರ ಮತ್ತು ಶನಿವಾರ ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ. ಆ ಒಂದು ಮನೆ ದೇವರ ಒಂದು ವಿಶೇಷವಾದಂಥ ಕಾರ್ಯಕ್ರಮನ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ಮತ್ತು ಆ ಊರಿನ ಬಸಪ್ಪ ಮತ್ತು ಮತ್ತು ದೇವರ ಒಂದು ಮಂಟೇಸ್ವಾಮಿ ವಿಗ್ರಹ ಪೂಜೆ ಮಾಡಿ ಕೆರೆಗಳ ನಿನ್ನೆ ಕೆರೆಯಲ್ಲಿ ರಾತ್ರಿ ಪೂಜೆ ಮಾಡಿ ಎಲ್ಲ ರಾಜಬೀದಿಗಳಲ್ಲಿ, ಗ್ರಾಮದ ರಾಜಬೀದಿಗಳಲ್ಲಿ ಅದನ್ನು ಮೆರವಣಿಗೆ ಮಾಡಿ ನಂತರ ಬೆಳಗ್ಗೆ ಏಳು ಗಂಟೆಗೆ ಊಟದ ವ್ಯವಸ್ಥೆ ಮಾಡಿರ್ತಾರೆ. ನಿಜವಾಗ್ಲೂ ಮಾಕನಹಳ್ಳಿ ಗ್ರಾಮಸ್ಥರು ಮತ್ತು ಎಲ್ಲ ಯುವಕ ಮಿತ್ರರು ಮತ್ತು ಯಜಮಾನರುಗಳು ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾದಂತಹ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿರೋದು. ಮತ್ತು ಈ ಒಂದು ಅನ್ನದಾಸೋಹನ ಮಾಡಿದಂಥ ಕುಟುಂಬ ಈ ಗ್ರಾಮದವರೇ ಆಗಿರ್ತಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಹಾಗಾಗಿ ಇಲ್ಲೇನು ನಾವು ನೋಡ್ತಾ ಇದ್ದೀವಿ, ವಿಶೇಷವಾದಂಥ ಕಾರ್ಯಕ್ರಮನ ಆಯೋಜನೆ ಮಾಡಿರೋದು ಕೂಡ ನಾವು ನೋಡ್ತೀವಿ. ಮತ್ತು ಇದು ಮಾಕನಹಳ್ಳಿ ಗ್ರಾಮದ ಪ್ರತಿ ವರ್ಷವೂ ಕೂಡ ವಿಶೇಷವಾದಂಥ ಸಾವಿರಾರು ಜನ ಊಟದ ವ್ಯವಸ್ಥೆ ಮಾಡಿರೋಂಥ ಪುಣ್ಯ ಆ ಒಂದು ಕುಟುಂಬಕ್ಕೆ ಸಲ್ಲಿಸುತ್ತೆ. ಮತ್ತು ಊರಿನ ಯಜಮಾನರುಗಳು ಹಾಗೇನೆ ಎಲ್ಲ ಗ್ರಾಮಸ್ಥರು ಒಡನಾಟದಲ್ಲಿ ಇವತ್ತು ಈ ಒಂದು ಉತ್ತಮವಾದಂಥ ಮಂಟೇಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ಧನ್ಯವಾದ. ಮತ್ತು ಮಾಕನಹಳ್ಳಿ ಗ್ರಾಮ ಏನಿದ್ದಾರೆ ಆಯ್ತು ಕೊಡ್ರೆ. ಹಾಗಾಗಿ ತಾವೇನು ನೋಡ್ತಾ ಇದ್ದೀರ, ಅವು ಪುಟ್ಟ ಪುಟ್ಟ ಮಕ್ಕಳು ಕೂಡ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಓಡಾಡ್ತಾ ಇದ್ದಾರೆ. ಮತ್ತು ಎಲ್ಲ ಯಜಮಾನರುಗಳು ಕೂಡ ತುಂಬ ಎಲ್ಲ ಜವಾಬ್ದಾರಿಯನ್ನು ತಗೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಅಂತ ಕೂಡ ನಾವು ಹೇಳ್ಬೋದು. ತಾವು ಇಲ್ಲಿ ನೋಡ್ತಾ ಇದ್ದೀರ ನೋಡಿ, ಈ ಮಾಕನಹಳ್ಳಿ ಗ್ರಾಮ ಹಲವಾರು ಕಾರ್ಯಕ್ರಮಗಳ ಧಾರ್ಮಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುತ್ತೆ. ಅದರಲ್ಲೂ ಈ ಮುಖ್ಯವಾಗಿ ಮಂಟೇಸ್ವಾಮಿ ದೇವಸ್ಥಾನದ ವಿಶೇಷತೆ ಪ್ರತಿ ವಾರದಲ್ಲಿ ಎರಡು ದಿನ ವಿಶೇಷವಾದಂಥ ಕಾರ್ಯಕ್ರಮ ಇರುತ್ತೆ. ಜೊತೆಗೆ ಒಂದೇ ಕ ಸೂರಿನಲ್ಲಿರುವಂಥ ಒಂದು ದೇವಸ್ಥಾನಗಳಂದರೆ ಅದು ಮಾಕನಹಳ್ಳಿ ಗ್ರಾಮ ಕೂಡ ಹೇಳ್ಬೋದು. ವಿಶೇಷವಾದಂಥ ಭಕ್ತಿ ಭಾವಗಳಿಂದ ಮಾ ಆಚರಣೆಗಳು ಮಾಡೋಂಥ ಒಂದು ಪುಟ್ಟ ಗ್ರಾಮ ಆದ್ರೂ ಇಡೀ ನಮ್ಮ ಬನ್ನೂರು ಹೋಬಳಿನಲ್ಲಿ ವಿಶೇಷವಾದಂಥ ಮನ್ನಣೆ ಪಡೆದಿರುವಂಥ ಈ ಗ್ರಾಮಸ್ಥರು ಮತ್ತು ಯಜಮಾನರುಗಳ ಒಂದು ವಿಶೇಷ ಜವಾಬ್ದಾರಿಯೊಂದಿಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಕೂಡ ಆಗಿದೆ. ಇವತ್ತಿನ ದಾಸೋಹ ಮಾಡಿದಂತಹ ಅವ್ರನ್ನೂ ಕೂಡ ಮಾತಾಡ್ಸೋಣ. ಏನು ನೋಡಿ, ಇವತ್ತು ಸಾವಿರಾರು ಜನಕ್ಕೆ ದಾಸೋಹ ಮಾಡಿ ಅವ್ರಿಗೆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿರುವಂಥದ್ದು ಕೂಡ ನಾವು ನೋಡ್ಬೋದು.
ಗೌಡ್ರೆ ನಮಸ್ಕಾರ. ಆ ದೇವರು ಐಶ್ವರ್ಯ ಆಸ್ತಿ ಪ್ರತಿಯೊಂದು ಕೊಟ್ಟು ನಿಮಗೆ ಒಳ್ಳೇದಾಗಲಿ. ಎಷ್ಟು ಸಾವಿರ ಜನ ಅಡುಗೆ ಮಾಡಿಸಿದ್ದೀರಾ ಗೌಡ್ರೆ? ಮೂರು ಸಾವಿರ ಜನಕ್ಕೆ. ಹಾಂ ಹಾಂ. ರಾತ್ರಿಯಿಂದ ವಿಶೇಷವಾದಂಥ ಪೂಜೆ ಅಲಂಕಾರ ಎಲ್ಲ ಮಾಡಿಸಿದ್ರಿ, ತುಂಬ ಚೆನ್ನಾಗಿತ್ತು. ರಾತ್ರಿ ಕೂಡ ಸುದ್ದಿ ಮಾಡಿದ್ದೀನಿ. ಹಾಗೆ ಪ್ರತಿ ವರ್ಷ ಒಬ್ಬೊಬ್ರು ಮಾಡಿಸ್ತಾರಲ್ವೇ? ಹೌದಾ? ಮತ್ತು ಈ ವರ್ಷ ವರ್ಷ ಪ್ರತಿಯೊಬ್ಬರು ಒಬ್ಬೊಬ್ರು ಮಾಡಿಸ್ತಾರೆ. ಹಾಂ ಹಾಂ. ತಮ್ಮ ಹೆಸರು? ಸಿದ್ದೇಗೌಡರು. ಹಾಂ ಹಾಂ. ಇಡೀ ನಿಮ್ಮ ಫ್ಯಾಮಿಲಿ ಒಳ್ಳೇದಾಗಲಿ. ಯಾಕೆಂದರೆ ನಿಮ್ಮ ಮಾಕನಹಳ್ಳಿ ಗ್ರಾಮದಲ್ಲಿ ಅತಿ ಹೆಚ್ಚು ದೈವಗಳ ಆರಾಧನೆ ಮಾಡ್ತೀರಾ, ಹಾಗಾಗಿ ನಮಸ್ಕಾರ. ವೀಕ್ಷಕರೇ ನೋಡಿ, ಅವರು ಸಿದ್ದೇಗೌಡರು ಸಿದ್ದೇಗೌಡರು ಬಂದು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಜೊತೆಗೆ ಎಲ್ಲ ಗ್ರಾಮದ ಪ್ರತಿಯೊಬ್ಬರು ಕೂಡ ಬಂದು ಇಲ್ಲಿ ಯಜಮಾನರುಗಳು ವಿಶೇಷವಾಗಿ ಅವರು ನಿಂತ್ಕೊಂಡು ಓಡಾಡಿ ಗ್ರಾಮದ ಒಂದು ಸಕ್ಸಸ್ ಮಾಡಿದ್ದಾರೆ ಒಂದು ಕಾರ್ಯಕ್ರಮನ ಅಂತ ಕೂಡ ನಾವು ಹೇಳ್ಬೋದು. ಮತ್ತು ತಾವು ಇಲ್ಲಿ ನೋಡ್ತಾ ಇದ್ದೀರಾ, ಇವತ್ತು ಬೆಳಗ್ಗೆ ಸ್ಟಾರ್ಟ್ ಆಗಿರೋದು ಪರ ಇದು. ಊಟ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಕೂಡ ಊಟ ಬಡಿಸಿ ಜನಗಳ ಸೇವೆ ಮಾಡುವಂಥ ಮಾಕನಹಳ್ಳಿ ಗ್ರಾಮಸ್ಥರಿಗೆ ನಿಜವಾಗ್ಲೂ ನಾವು ಖುಷಿ ಪಡಬೇಕಾದಂಥ ವಿಚಾರ. ವೀಕ್ಷಕರು ತಾವೇನು ನೋಡ್ತಾ ಇದ್ದೀರೋ, ಸಿದ್ದಪ್ಪಾಜಿ ಸಮುದಾಯ ಭವನದಲ್ಲಿ ಇದನ್ನು ಅರೇಂಜ್ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಕೂಡ ಪ್ರತಿ ಜ ಭಕ್ತಾದಿಗಳು ಬಂದು ಹೋಗ್ತಾ ಇರೋದು ನೋಡ್ತಾ ಇದ್ದೀವಿ.
ಈಗ ವರಂಡ ಎಲ್ಲ ಈಗ ಕಲ್ಲು ಕಟ್ಟಿದ್ಮೇಲೆ ಈಗ ಗಿಲೋ ಮಾಡಿಲ್ವಾ? ಅದನ್ನ ನಾನು ಫಸ್ಟ್ ಗಿಲೋ ಮಾಡಿಸಿ.